ಆಕಾಶವಾಣಿ ಭದ್ರಾವತಿ.
ಬುದ್ಧಿ ಮಾತ ಕೇಳಿ ಓ ಮುದ್ದು ಮಕ್ಕಳೇ, ಜಾಣರಾಗಿ ಬಾಳಿ ನನ್ನ ಹೊನ್ನ ಹೂಗಳೇ.
ಮಕ್ಕಳಿಗಾಗಿ ವಿಶೇಷ ಕಥಾ ಸರಣಿ
ತುಂಬ ದಿನ ಬೇಟೆನೇ ಸಿಕ್ಕಿರಲಿಲ್ಲ, ಊಟನೇ ಮಾಡಿರಲಿಲ್ಲ. ಪಾಪ ತುಂಬ ಹಸುವಾಗ್ಬಿಟ್ಟಿತ್ತು, ಕಂಗಾಲಾಗಿ ಹೋಗಿತ್ತು. ಆಗ ಏನು ಮಾಡ್ತು, ಹಾಗೆ ಆಹಾರನ ಹುಡುಕ್ತಾ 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 ಹೋಗುವಾಗ ಒಂದು ಕಾಗೆ ಬಂತು. ಬಂದ್ಬಿಟ್ಟು, ಓ ನರಿಯಣ್ಣ, ತುಂಬ ಹಸ್ಕೊಂಡಿದ್ದೀ ಅನ್ಸುತ್ತೆ, ನಿನ್ನ ಮುಖ ನೋಡಿದರೆ, ಊಟ ಮಾಡಿ ತುಂಬ ದಿನ ಆಯಿತಾ ಅಂತ ಪ್ರೀತಿಯಿಂದ ಕೇಳ್ತು. ಹೌದು ಕಾಗಕ್ಕ, ತುಂಬ ದಿನ ಆಯಿತು, ಆಹಾರವೇ ಸಿಕ್ಕಿಲ್ಲ, ಒಂದು ಬೇಟೆ ಸಿಕ್ಕಿಲ್ಲ, ಏನು ಮಾಡಲಿ ಅಂತು. ಆಗ ಕಾಗೆ ಹೇಳ್ತು, ನಾನು ಆ ಕಡೆಯಿಂದ ಬರ್ತಾ ಇದ್ದೆ ಹಾರ್ಕೊಂಡು, ಅಲ್ಲಿ ರಾಜರು ಕಾದಾಡ್ಬಿಟ್ಟು ತುಂಬ ಜನ ಯುದ್ಧ ಮಾಡಿಬಿಟ್ಟು ಸತ್ತೋಗಿರುವಂಥ ಒಂದು ರಣಭೂಮಿ ನೋಡಿದೆ. ಅಲ್ಲಿ ಹೋದರೆ ನಿನಗೆ ಬೇಕಾದಷ್ಟು ಆಹಾರ ಸಿಗುತ್ತೆ ಖಂಡಿತ ಅಂತ ಹೇಳ್ತು. ಹೌದೇ, ಎಲ್ಲಿ, ಯಾವ ಕಡೆ, ಯಾವ ದಿಕ್ಕಿಗೆ ಹೋಗಬೇಕು, ಎಷ್ಟು ದೂರ ಹೋಗಬೇಕು ಅಂತ ನರಿ ಕೇಳ್ತು. ಕಾಗೆ ಆಗ ತಕ್ಷಣ ಮತ್ತೆ ಎತ್ತರಕ್ಕೆ ಹಾರಿಬಿಟ್ಟು ನೋಡಿ, ಓಹೋ ಆ ಕಡೆ ಇದೆ ಅಂತ ಹೇಳಿ ನರಿಗೆ ಸರಿಯಾದ ದಾರಿಯನ್ನು ತೋರಿಸಿ ಹಾರಿ ಹೋಗ್ಬಿಡ್ತು. ನರಿಗೆ ಬಹಳ ಸಂತೋಷ ಆಯಿತು. ಕಾಲಿನಲ್ಲಿ ಶಕ್ತಿಯನ್ನು ಕೂಡಿಸ್ಕೊಂಡು ವೇಗವಾಗಿ ಕಾಗೆ ತೋರಿಸಿದ ದಿಕ್ಕಲ್ಲಿ ನಡ್ಕೊಂಡು ನಡ್ಕೊಂಡು ಬಂತು. ಆ ಕಡೆಯಿಂದ ಗಾಳಿ ಬೀಸ್ತಾ ಇದ್ದ ಹಾಗೆ ಅದಕ್ಕೆ ತನ್ನ ಆಹಾರದ ವಾಸನೆ, ಹೆಣದ ವಾಸನೆ, ಪರಿಮಳ ಬಂದ ಹಾಗೆ ಬರ್ತಾ ಇದೆ. ಬಹಳ ಖುಷಿಯಾಗ್ಬಿಡ್ತು. ಆ ಸಮಯದಲ್ಲಿ ಏನಾಯಿತು, ಗಾಳಿ ಬೀಸ್ತಾ ಇದ್ದಾಗ ಅಲ್ಲೊಂದು ದೊಡ್ಡ ರಣಭೇರಿ ಇತ್ತು. ಆ ರಣಭೇರಿಗೆ ಚಾಟಿ ಸಿಕ್ಸಿಟ್ಟಿದ್ರು. ಗಾಳಿಯಿಂದಾಗಿ ಅದು ಆ ರಣಭೇರಿಗೆ ಹೊಡಿತಾ ಇತ್ತು. ಹೊಡೆದಾಗ ದೊಡ್ಡದಾಗಿ ಶಬ್ದ ಬರ್ತಾ ಇತ್ತು. ಆ ಶಬ್ದವನ್ನು ಕೇಳಿ ನರಿಗೆ ತುಂಬ ಹೆದರಿಕೆ ಆಗೋಯ್ತು. ಅಯ್ಯಯ್ಯಪ್ಪ, ಇದನ್ನು ನಾನು ಕೇಳ್ತಾ ಇದ್ದರೆ ಯಾವುದೋ ಒಂದು ದೊಡ್ಡ ಭಯಂಕರ ಪ್ರಾಣಿನೇ ಇರಬೇಕಿದು, ಇದರಿಂದ ತಪ್ಪಿಸ್ಕೊಳ್ಬೇಕು ಅಂತಂದರೆ ನಾನೀಗ ಓಡಿ ಹೋಗಬೇಕು, ವಾಪಸ್ ಹೋಗದೆ ಹೋದರೆ ನಾನು ಸತ್ತೇ ಹೋಗ್ಬಿಡ್ತೀನಿ, ಆ ಪ್ರಾಣಿ ನನ್ನನ್ನು ಸಾಯಿಸ್ಬಿಡುತ್ತೆ ಅಂತ. ಆಗ ಓಡೋದಕ್ಕೆ ಶುರು ಮಾಡ್ತು ವಾಪಸ್ಸು. ಅದು ಶಕ್ತಿ ಮೀರಿ ಓಡ್ತಾ ಇರುವಾಗ ಇನ್ನೊಂದು ನರಿ ಬಂತು, ಆ ಲಂಬಕರ್ಣ ಅಂತ ಆ ನರಿ. ಯಾಕೆ ನರಿಯಣ್ಣ ಓಡೋಡಿ ಹೋಗ್ತಾ ಇದ್ದೀಯಾ, ನೋಡಿದರೆ ಹೆದರ್ಕೊಂಡಿರೋ ಹಾಗೆ ಇದೆ ಅಂತ ಕೇಳ್ತು. ಅಲ್ಲಿ ಯುದ್ಧ ಭೂಮಿನಲ್ಲಿ ತುಂಬ ಜನ ಸತ್ತೋಗಿದ್ದಾರೆ ಅಂತ ಒಂದು ಕಾಗಕ್ಕ ಹೇಳ್ತು. ತಿನ್ನೋಣ ಅಂತ ಹೋದರೆ ದೊಡ್ಡದಾದ ಶಬ್ದ, ಅಬ್ಬಬ್ಬಾ, ಆ ಶಬ್ದ ಕೇಳಿದರೆ ಅಲ್ಲಿ ಯಾವುದೋ ದೊಡ್ಡ ಪ್ರಾಣಿ ಇರಬೇಕು, ಅದು ನನ್ನನ್ನು ತಿಂದುಬಿಡುತ್ತೆ ಅಂತ ಹೇಳಿ ಹೆದರ್ಕೊಂಡು ಓಡ್ತಾ ಇದ್ದೀನಿ ಅಂತ ಹೇಳ್ತು. ಆಗ ಲಂಬಕರ್ಣ ನರಿ ಸ್ವಲ್ಪ ಧೈರ್ಯಶಾಲಿ, ಬಾ ನನಗೆ ತೋರಿಸು, ನಾನು ನೋಡ್ತೀನಿ, ಅದೇನಿದೆ ನೋಡೇ ಬಿಡೋಣ ಅಂತ ಹೇಳಿ ಧೈರ್ಯ ತುಂಬಿ ಈ ಮಹಾಭೀರುವನ್ನು ಕರೆದುಕೊಂಡು ವಾಪಸ್ಸು ಹೋಯಿತು.
ಅಲ್ಲಿಗೆ ಹೋದರೆ ಆ ದೊಡ್ಡದಾದಂತಹ ಒಂದು ನಗಾರಿ ಇತ್ತು. ಅಲ್ಲಿ ನಗಾರಿಗೆ ಕಟ್ಟಿದಂತಹ ಕಡ್ಡಿ ಕೂಡ ಇತ್ತು. ಗಾಳಿಯಿಂದ ಅದು ಶಬ್ದ ಬರ್ತಾ ಇದೆ ಅಂತ ಹೇಳಿಬಿಟ್ಟು ಅರ್ಥ ಆಯಿತು ಅವಕ್ಕೆ. ಓ, ಈ ಗಾಳಿಯ ಶಬ್ದಕ್ಕೆ ನಾನು ಹೆದರ್ಕೊಂಡ್ಬಿಟ್ನೆ ಅಂತ ಹೇಳಿ ಮಹಾಭೀರು ತುಂಬ ಜೋರಾಗಿ ನಕ್ಬಿಡ್ತು, ತನ್ನನ್ನು ತಾನು ಅಪಹಾಸ್ಯ ಮಾಡಿಕೊಂಡು. ಲಂಬಕರ್ಣ ಕೂಡ ನಕ್ಕಿತು, ವಾ ಇಷ್ಟೇನಾ ಇದು ಅಂತ ಹೇಳಿ. ಆಮೇಲೆ ಆ ದೊಡ್ಡ ನಗಾರಿ ಒಳಗಡೆ ತುಂಬ ಮಾಂಸ ಇದ್ದಿರಬೇಕು, ಹಾಗಾದರೆ ಅದನ್ನು ಕೆತ್ತಿ ತೆಗೆದು ಆ ನಗಾರಿಯನ್ನು ಒಡೆದ್ರೆ ಒಳಗಡೆ ನಮಗೆ ಬೇಕಾದಷ್ಟು ಆಹಾರ ಸಿಗುತ್ತೆ, ನೋಡೋಣ ಅಂತ ಹೇಳಿಬಿಟ್ಟು ಒದ್ದಾಡಿ ಕಷ್ಟಪಟ್ಟು ಶ್ರಮಪಟ್ಟು ಆ ತೊಗಲಿನ ಮೇಲೆ ಹೊದಿಕೆನ ಹರಿದು ಒಳಗಡೆ ನೋಡಿದರೆ ಖಾಲಿ. ಅಯ್ಯಯ್ಯೋ, ನಾವೆಂಥ ದಡ್ರು, ಒಳಗಡೆ ಮಾಂಸ ಎಲ್ಲ ಇರಬಹುದು ಅಂತ ಅಂದ್ಕೊಂಡ್ವಿ, ಸದ್ಯ ನಮ್ಮ ಹಲ್ಲು ಮುರಿಲಿಲ್ವಲ್ಲ ಅಂತ ಹೇಳಿ ತಮ್ಮ ದಡ್ಡತನಕ್ಕೆ ತಾವೇ ನಗುತ್ತಾ ಬೇರೆ ಕಡೆಗೆ ಆಹಾರವನ್ನು ಹುಡುಕಿಕೊಂಡು ಹೋದವು.
ಆಕಾಶವಾಣಿ ಭದ್ರಾವತಿ ಕೇಂದ್ರದಿಂದ ಪ್ರಸಾರವಾಯಿತು. ಈ ಕಥಾ ಮಾಲಿಕೆಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲೂ ಲಭ್ಯವಿದೆ.